Everyone, welcome back to Kavya Shivadas Kannada vlog.
Satyabhama Satyabhama ಕೋಪವೇನೆ ನನ್ನಲ್ಲಿ.
So ಇವಾಗ ತೋಟದ ಹತ್ರ ಬಂದಿದ್ದೀವಿ. ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಅಮ್ಮನೂರಿಗೆ ಬಂದಿದ್ದೆ, ಇಲ್ಲೇ ಇದ್ದೀನಿ. ಸೊ ಇನ್ನೇನು ಮನೇಲೇ ಇದ್ವಲ್ಲ, ಬೇಜಾರಾಗ್ತಿತ್ತು, ಅದಕ್ಕೆ ತೋಟದ ಹತ್ರ ಆದರೂ ಹೋಗೋಣ ಅಂತ ಅಂದ್ಬಿಟ್ಟು ಬಂದು. ಭಾವ ಅವರೆಲ್ಲ ಅವ್ರು ಹಂಗೆ ಬರ್ತಾವ್ರೆ, ನಾನು ಮತ್ತು ನಮ್ಮ ಅಕ್ಕ. ಇಲ್ಲಿ ನೋಡೆ, ಹಾಯ್ ಮಾಡಿ. ಎಡ್ಗೈಲ್ ಮಾಡ್ಬಿಟ್ಲಂತೆ, ಅದಕ್ಕೆ ಇವಾಗ ಬಲ್ಗೈಲ್ ಮಾಡ್ತಾಳೆ. ಕಾ ತೋರಿಸ್ಲಿಲ್ಲ, ಮಕ ತೋರ್ಸೇ. ಹ್ಞೂ ಇವಾಗ ನಾನು ನಮ್ಮಕ್ಕ ಮತ್ತು ನಮ್ಮ ಭಾವ ದಿಲ್ಲ ಎಲ್ಲ ಅವ್ರು ಬಲ್ ಬರ್ತಾವ್ರೆ. ಸೊ ಇವಾಗ ಹೋಗ್ತಾ ಇದ್ದೀವಿ. ಹಾಂ, ಎಳ್ನೀರು ಕುಡ್ಕೊಂಡು ಮಾವಿನಕಾಯಿ ಐತೇನೆ,
ಐತೆ ಬಾಯಿ ಕಡೆ ನೋಡಿ.
ಮಾವಿನ ತೋಟ ಎಲ್ಲ ಇಲ್ಲೆಲ್ಲ ಐತೆ, ನೋಡೋಣ ಮಾವಿನಕಾಯಿ ಸಿಕ್ಕುತ್ತೋ ಸಿಗಲ್ವೋ ಗೊತ್ತಿಲ್ಲ. ಸೊ ಮಾವಿನಕಾಯಿ ಸಿಕ್ಕಿದ್ರೆ ಮಾವಿನಕಾಯಿ ಕಿತ್ಕೊಂಡು ಹಂಗೇನೇನೋ ನಮ್ಮ ಅಕ್ಕನಿಗೇನೋ ಸಿಹಿಯನ್ನ ತಿನ್ನಬೇಕು ಅನಿಸ್ತೈತಂತೆ, ಅದಕ್ಕೆ ಮನೇಲಿ ಯಾಕೆ ಮಾಡೋದು, ಹೆಂಗೋ ತೋಟದ ಹತ್ರ ಹೋಗ್ತಾ ಇದೀವಲ್ಲ, ತೋಟದ ಹತ್ರನೇ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ಎತ್ಕೊಬಂದಿದ್ದೀವಿ. ಸೊ ಇವಾಗ ನಮ್ಮ ತೋಟದ ಹತ್ರ ಹೋಗ್ಬಿಟ್ಟು ಸಿಹಿ ಅನ್ನ ಮಾಡೋದು. ಎಲ್ಲರೂ ನಾನ್ ವೆಜ್ಜು ಅದು ಇದು ಮಾಡಿದ್ರೆ ನಮ್ಮ ತೋಟದಲ್ಲಿ ನಾನ್ ವೆಜ್ ಎಲ್ಲ ಮಾಡೋಂಗಿಲ್ಲ, ಅದಕ್ಕೇನೆ ಸಿಹಿ ಅನ್ನ ಮಾಡೋಣ ಅಂದ್ಬಿಟ್ಟು ಸಿಹಿ ಅನ್ನಕ್ಕೆಲ್ಲನೂ ಎತ್ಕೊಂಡು ಬಂದು ಇವಾಗ ಹೋಗಿ ಸಿಹಿ ಅನ್ನನ ಮಾಡಬೇಕು. ಸೊ ಬನ್ನಿ, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸಿಹಿ ಅನ್ನದ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಮಾಡೋಕ್ಕೆ ಬರುತ್ತೆ, ಬಟ್ ಈ ರೀತಿ ತೋಟದಲ್ಲಿ ಇಂಥ ವ್ಯೂ ಪಾಯಿಂಟ್ಗಳಲ್ಲಿ ಮಾಡಿದ್ರೆ ಸಖತ್ತಾಗಿರುತ್ತೆ. ಸೊ ನೋಡಿ ನಮ್ಮ ತೋಟ ಇದು, ಅಲ್ಲಿ ಹೋಗ್ತಾ ಇದ್ದಾಳೆ ನಮ್ಮಕ್ಕ. ಬನ್ನಿ ಹೋಗೋಣ, ಸಿಹಿ ಅನ್ನೋದು ರೆಸಿಪಿನ ಶೇರ್ ಮಾಡ್ತೀನಿ ನೋಡಿ ಹೇಗೆ ಮಾಡ್ತೀವಿ ಅಂತ. ಯಾರವರು ಯಾರು
ಯಾರೋ ತೋಟ ಮಾಡ್ಕೊಂಡಿದ್ದಾರೆ.
ಗೈಸ್, ನಮ್ಮ ತೋಟ ಇದು. ಇಲ್ಲೆಲ್ಲ ಕಡ್ಡಿ ತೋಟ, ಇನ್ನು ಕೆಳಗಡೆ ಎಲ್ಲ ಹೋದರೆ ಹಾಂ ಸೀಮೆ ಹುಲ್ಲು. ಇಲ್ಲೊಂದು ಮಿಸ್ಸಿನ ಮನೆ ಲಾಕ್ ಆಗಿದೆ. ಇದೇ ಕಣೆ ನಿಂಬೆ ಗಿಡ ನೋಡಿ, ಇನ್ನೂ ಈಚೀಚು, ಬಟ್ ಚೆನ್ನಾಗಿ ಬಿಡುತ್ತೆ.
ಏ ದಪ್ಪ, ಏ ಒಳಗೈತೆ ಕಣೆ ದಪ್ಪಕ್ಕಿರೋದು.
ಈಗ ಕಿತ್ಕೊಂತೀಯಾ? ಲೇ ಚೀಪೆಕಾಯಿ ನೋಡಿ ಅಲ್ಲಿ,
ಅಲ್ಲ,
ಇದು ನಿಂಬೆ ಗಿಡ, ಆ ಕಡೆ ಚೀಪೆಕಾಯಿ ಗಿಡ.
ಎಷ್ಟು ದಪ್ಪ ದಪ್ಪ ಐತೆ ನೋಡಿ ಆಂಟಿ ಹೇಳ್ದಂಗೆ, ಒಳಗಡೆ ದಪ್ಪದೈತೆ.
ಹ್ಞೂ ಇದು ಕಸಿ ಗಿಡ ಅನ್ಸುತ್ತೆ, ಚೀಪೆ ಇತ್ರದ್ದು.
ಹ್ಮ್ ಒಣಗೋಗಿತ್ತು ತಿರ್ಬಲ್ಲ.
ಹ್ಞೂ ಏ ಅದಲ್ಲ, ಅದು ಒಣಗೋಯ್ತು ಅಂತ ಅಂದ್ಬಿಟ್ಟು ಆ ಅಣ್ಣನ ಹತ್ರ ಇಸ್ಕೊಬಂದು ನೆಟ್ಟಿರೋದು ಕಸಿ ಗಿಡ.
ಚೀಪೆ ಗಿಡನೂ ಐತೆ ಇಲ್ಲಿ. ಇವಾಗ ಇನ್ನೂ ಚಿಕ್ಕ ಚಿಕ್ಕವು ಕಣೆ ಚೀಪೆಕಾಯಿ. ಇವಳಿಗೆ ಚೀಪೆಕಾಯಿ ಹೆಂಗಾರ ಇರಲಿ ಬೇಕಾರೆ, ಏನು ಕಾಯಿ ಹಂಗೆ ಇರಲಿ ತಿನ್ಕೊಬಿಡ್ತಾಳೆ. ಇಲ್ಲಿ ಎಷ್ಟು ಟೈಮು? ಎರಡು ಮುಕ್ಕಾಲು. ಬೆಳಗ್ಗೆಯಿಂದ ಹೋಗೋಣ ಹೋಗೋಣ ಅಂದ್ಕೊಂಡು ಇವಾಗ ಬಂದಿದ್ದೀವಿ ಎರಡು ಮುಕ್ಕಾಲ್ಗೆ. ಇವಾಗ ಮಾಡ್ಕೊಂಡು ತಿನ್ನೋದು ಸಿಹಿಯನ್ನ. ನಮ್ಮ ಅಕ್ಕನೇ ಸಿಹಿಯನ್ನ ಸಿ ನೋಡ್ರಿ ಹೆಂಗೆ ತಿಂತಾಳೆ. ಹೇಳ ಕುಕ್ತಾ. ಇವಳಿಗೆ ಚೀಪೆಕಾಯಿ ಗಿಡ ಸಿಕ್ಬಿಟ್ರೆ ಸಾಕು, ಏನು ಬೇಡ, ಚೀಪೆಕಾಯಿ ಆದರೆ ಚೆನ್ನಾಗಿ ತಿಂತಾಳೆ ನೋಡ್ರಿ. ಇಲ್ಲೆಲ್ಲ ಕಾಯಿ ಚೆನ್ನಾಗ್ಬಿಟ್ಟಿದೆ. ಬಾರೆ, ನಾವು ಇನ್ನೂ ಸಿಹಿಯನ್ನ ಮಾಡಿ ತಿನ್ನೋಷ್ಟ್ರಲ್ಲಿ ಲೇಟ್ ಆಗುತ್ತೆ. ಬಾರಿಲೇ, ನೀರು ನಿಲ್ಲಿಸ್ಬಿಟ್ರೆ ಆಮೇಲೆ ಏನು ಮಾಡ್ತೀಯಾ? ಅಲ್ಲಿ ಮುನ್ನೇನ ಕರಿತೈತೆ ಬಾ, ಆಮೇಲೆ ಹೋಗ್ಬೇಕಾದ್ರೆ ಕಿತ್ಕೊಂಡು ಹೋಗೋಣ. ಸೊ ಬನ್ನಿ. ಹಾಗೆಯೇ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ನಮ್ಮ ತೋಟದಲ್ಲಿ ಇವತ್ತು ಸಿಹಿಯನ್ನ ಹೇಗೆ ಬರುತ್ತೆ, ಹಾಗೆ ನಾವು ಹೇಗೆ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋನ ನೋಡಿ. ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋಕ್ಕೆ ಇಲ್ಲಂತೂ ನೆಟ್ವರ್ಕೇ ಸಿಗಲ್ಲ. ಇನ್ನು ನಾನು ಆಚೆಗಡೆ ಹೋದಾಗ ಇಲ್ಲಾಂದರೆ ನಮ್ಮೂರಿಗೆ ಹೋದಾಗೆ ಅಪ್ಲೋಡ್ ಮಾಡಬೇಕಷ್ಟೇ. ಅಂಗಾಣಿ ದೊಡ್ಡಿಲ್ಲಂತೂ ನೆಟ್ವರ್ಕ್ ಸಿಗಲ್ಲ. ಹಾಂ,
ನಿಮ್ಮ ಸೀರೆ ಮಾಡಿ ಎಷ್ಟು ಚೆನ್ನಾಗಿ ಚೆಲ್ಲವಳೆ.
ಕೀರೆ ಮಣಿ ಹ್ಞೂ ಬಾರೆ. ಇಲ್ಲೂ ಒಂದು ನಿಂಬೆ ಗಿಡನಾ? ಹ್ಞೂ, ಒಣಗೆ ಹೋಯ್ತೈತಿದ್ ಯಾಕೋ. ಹಾಂ, ನೋಡೋಣ, ಆದಷ್ಟು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ ಅಷ್ಟೇ. ಇನ್ನೂ ಹಬ್ಬದ ವೀಡಿಯೋನೇ ಅಪ್ಲೋಡ್ ಮಾಡಿಲ್ಲ, ಎಲ್ಲನೂ ಅಪ್ಲೋಡ್ ಮಾಡಬೇಕು. ಹಬ್ಬ ಎಲ್ಲ ಆದಮೇಲೆ ಅಪ್ಲೋಡ್ ಮಾಡ್ತೀನಿ ಅಂತ ಅನಿಸುತ್ತೆ ನಾನು. ಇನ್ನೇನು ಮಾಡೋಕ್ಕಾಗಲ್ಲ.
ಏ ಎಳ್ನೀರು ಐತೆ ಕಣೆ, ಎಳ್ನೀರು ಐತೆ.
ಹಾಂ ಹಾಂ ಇನ್ನೇನು ಮಾಡೋಕ್ಕಾಗಲ್ಲ, ಅಪ್ಲೋಡ್ ಮಾಡೋದಷ್ಟೇ. ಹಬ್ಬ ಎಲ್ಲ ಮುಗಿದ ಮೇಲೆ ಅಪ್ಲೋಡ್ ಮಾಡ್ಕೋಬೇಕು. ಸೊ ಬನ್ನಿ, ಅಲ್ಲಿ ನಮ್ಮ ಭಾವ, ನಮ್ಮಪ್ಪ ಇಲ್ಲ. ಇದೆಲ್ಲ ಸೀಮೆ ಹುಲ್ಲು. ನನಗೆಲ್ಲ ಚಿಪ್ಪಕಿ ಒಂದೇ ಸಿಕ್ಕದ್ದು, ಹೋಗ್ಬೇಕಾದ್ರೆ ಕಿತ್ಕೊಂಡು ಹೋಗೋಣ.
ಬೇಡ ಅಂದ ಐತೆ ಮೇಲೆ ಐತೆ.
ಇಲ್ಲಿ ನಮ್ಮ ಹಸು ಯಾರಿಗ್ ನೋಡಿ ನೋಡೋ ಇಲ್ಲಿ ಹೆಂಗೆ ಭಯ. ಶ್ವೇತಾ, ನೀನು ನೋಡ್ಬಿಟ್ಟು ಎದ್ರಿಕೋತಾವೆ.
ಯಾಕಿಂಗೆ ಕಾಡೆ ಜೋಗಿ ಹಾಕಿರೋದಾ?
ನಮ್ಮ ಬಾವ ಬಂದಿದ್ದಾರೆ ಇಲ್ಲಿ.
ವಿಡಿಯೋ ಮಾಡ್ತಾಳೆ.
ಹಾಯ್ ಮಾಡಿ ಬಾವ. ಹ್ಞೂ, ಸಿಹಿಯನ್ನ ಮಾಡಕ್ಕೆ ತಾಪ್ಲೆ ಎತ್ಕೊಂಡು ನಿಂತವ್ರು. ಎಲ್ಲಿ ಮಾಡೋದು?
ಇಲ್ಲ ಚೆನ್ನಾಗೈತೆ ಕಣೆ.
ಎಲ್ಲಿ ನಳ್ಳಿರತೆ?
ಇಲ್ಲ ಹ್ಮ್
ಇಲ್ಲಿ ನೀರೆಲ್ಲಿ ಹೋಯ್ತಾರದು?
ಅಲ್ಲಿ ಮೇಲೆ.
ಮೇಲಾ? ಅಲ್ಲಿ ಒಂದು ತೆಂಗಿನ ಮರ ಎಷ್ಟೊಂದು ಬಿಟ್ಟದ್ ನೋಡೆ ಕಾಯಿನ. ನೀನು ಫೋನ್ ಬೀಳ್ಸಾನೀಗ ಕೆಳಗಡೆನೆ.
ಎಷ್ಟು?
ಎಳ್ನೀರು ಮಾತ್ರ ಸಖತ್ತಾಗಿರುತ್ತೆ ತೆಂಗಿನ ಮರದಲ್ಲಿ, ಬಟ್ ಎಲ್ಲ ಕೆಳ ಕೆಳಗಡೆನೆ ಬಿಟ್ಟೈತೆ.
ಹ್ಮ್ ಇಲ್ಲಿ ನೀರ್ ಬರ್ತಾ ಇತ್ತಲ್ಲ.
ಹ್ಞೂ ಹ್ಞೂ ನೀರು ಆಫ್ ಮಾಡಿಬಿಟ್ಟೈತಿ ಈ ಕಡೆ.
ಇಲ್ಲ ಇಲ್ಲಿ ಈಗ ರಾಗಿ ಕಟ್ಟಾಗದೆ ಅಲ್ಲಿಗೆ ಕಣ್ಲ ನೀರು ಬರ್ತಾ ಇರೋದು. ಸೀಮೆ ಹೊಲ್ಗೆ ಹೋಯ್ತಾ ಅದು.
ನೋಡಿ ರಾಗಿ ಪೈರು ಮಾಡಿದ್ದಾರೆ. ಸೊ ಇಲ್ಲೆಲ್ಲ ಫಸ್ಟ್ ಭತ್ತ ಹಾಕಿದ್ರು, ಇವಾಗ ರಾಗಿನ ಹಾಕಿದ್ದಾರೆ. ಏ ಯಾಕ್ರೋ ನೋಡಿ ಎಷ್ಟು ಚೆನ್ನಾಗಿದೆ.
ನಾನು ಮಾಡ್ತೀನಿ.
ಇಲ್ಲಿ ನಾ ಅಪ್ಪ ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ಬಂದು ಫೋನಲ್ಲಿ ಮಾತಾಡ್ಕೊಂಡು
ಸರಿ. ಹ್ಞೂ, ಆಮೇಲೆ ತಡಿ,
ಆ ಫೋಸ್ ಕೊಟ್ಕೊಂಡು
ನೀರು ತಿರ್ಸ್ತಾನೆ ಏನಾ? ಅಯ್ಯ.
ಆಯ್ ಮಾಡಪ್ಪ ಹಂಗೆ. ಆಯ್ ಹ್ಞೂ ಹೆಂಗೆ. ಓ ಏನು ಎಲೆಕ್ಷನ್ ನಿಂತ್ಕೊಳಂಗೆ ಹಿಂಗೆ ಹಿಂಗೆ ಅಂತ ಇದೆಯಾ ಅಲ್ಲ. ಎಲ್ಲ ನೋಡ್ಕೊಂಡಿತ್ತು ಕರ್ಬೇವಿನ ಸೊಪ್ಪು. ನೋಡೋಣ ಗಂಡ ಹೆಂಡ್ತಿ ಕುಂತ್ಕೊಂಡು ಏನು ಮಾಡ್ತಾಯಿದಾರು, ಜಾಗ ಹುಡ್ಕಿದ್ರ ಇನ್ನ ಇಲ್ವ. ಏಯ್ ಅಲ್ಲಿ ಬೇವಿನ ಮರದ ಹತ್ರ ಆನ್ ಮಾಡತ್ತಂತೆ ನಡೀರಿ. ಸೌದೆಗಳ್ಗೇನು ಇಲ್ಲೇ ಬಿದ್ದೇವಲ್ಲೇ,
ಇಲ್ಲೇ ಮಾಡುವ ಬಾ,
ಅಲ್ಲಿಂದ ಹಿಡ್ಕೊಬಂದು
ಇಲ್ಲೇ ಓಪನ್ ಮಾಡ್ಕೋಬೋದು.
ಅಪ್ಪ ಅಲ್ಲ ಆನ್ ಮಾಡ್ತೀನಿ ಅಂತು.
ಏ ಇಲ್ಲೇ ಓಪನ್ ಮಾಡ್ಕೋಬೋದು ಬಾ.
ಇಲ್ಲಿ ಹಾಂ ಹಾಂ ಹಾಂ
ಅಲ್ಲೆಲ್ಲ ಇದಿಲ್ಲ, ಇಲ್ಲಿ ಆರಾಮಿಸಾಗದೆ ಜಾಗ.
ಓಕೆ ಮೇಡಮ್, ನಮ್ಮಕ್ಕ ಹೇಳ್ದಂಗೆ.
ಇರೋ ಸೌದೆ ಎತ್ಕೊಬತ್ತೀನಿ ಅಲ್ಲಿ.
ಎಲ್ಲಿ? ಇಲ್ಲೇ ಇಲ್ಲೇ ಬಿದ್ದವಲ್ಲೇ.
ಆ ಬಿನ್ಗೆನಾ?
ನಮ್ಮ ಬಾವ ಕಲ್ಲೆತ್ಕೊ ಬರ್ತಿದ್ದಾರೆ.
ಏ ಇಲ್ಲೇ ಹಿಡ್ಕೋಬೋದು, ಬಿಚ್ಬಿಟ್ಟು ಒಂದ್ ಬಿನ್ಗೆ ನೀರ ಇರೆ.
ಏ ಅವರು ಐಕ್ಳುಗಳು ಸ್ನಾನ ಮಾಡಕ್ಕೆ ಮುಳುಗ್ತೀನಿ ಮುಳುಗ್ತೀನಿ ಅಂತ ಅವ್ರು. ಅದಕ್ಕೆ
ಅಲ್ಲೆಲ್ಲಾರ ಮುಳಿ ಕಲ್ಸ್ಕೊಂಡ್ಬಿಟ್ಟು ಹಸಿ ಕಣೆ ಇದು.
ಮೇ ಬರ ಇಲ್ಲೇ ಕೂರಂಬಳೆ ಇಲ್ವೇನೆ?
ಎಲ್ಲವ
ಇಲ್ಲೇ ಇಲ್ಲ ಪುಟಿ ಇಲ್ಲಿ.
ಅಷ್ಟ್ ಸಾಕಾಗ್ಬಿಡುತ್ತಾ?
ಆ
ನಮ್ದು ಯಾವ್ದು ಇಲ್ಲ ಕಣವ.
ಹಾಂ ಆರಪ್ಪರ್ದು
ಬರೋ ಬರೋ.
ಬರ್ರೋ ಬರ್ರೋ.
ಏನ್ ಎರಡು ದಿನ ಬಿಡ್ಬಿಟ್ರೆ ಬಿಡ್ತಾರಲ್ಲ, ಇದು ಮಾಡಾಕ್ ಬಿಡ್ತಾರೆ ಕಲ್ಸ
ಎಲ್ಲ ಅವನು
ಎಲ್ಲ ಅವನ ಬಟ್ಟೆ ಬಿಚ್ಚಾಕ್ ಬಿಡಿಸ್ಬಿಟ್ಟಿದ್ರಲ್ಲ ಅವ್ನ ಆಲ್ರೆಡಿ. ಹಾ
ಏ ಮ್ಯಾಚ್ ಬಾಕ್ಸ್
ನಾ ವಾ
ಹಾ ಸಖತ್ತಾಗಿ ಮಾಡಿದ್ರು.
ಬಿಟ್ಟು ಎತ್ಕವ ಅದನ್ನ ತಪ್ಪಲೆನ.
ಮೇ ಅಕ್ಕಿನ ಎಂತ ಕಾಕೊಂಬಂದಿದ್ಯಾ?
ಅಕ್ಕಿ ಪ್ಲೇಟ್ ಕುಯ್ಕೋ.
ಇದೇನಿದು ಕಾಯಿ ತುರಿ? ಓಹೋ, ಬೆಂಕಿ ಅಬೆ ಹಂಗೆ ತಡ್ತದೆ.
ವಾಹ್, ನಮ್ಮ ಅಕ್ಕ ಹೆಂಗ ಅವಳು ಯಾರೋ ಇನ್ಸ್ಟಾಗ್ರಾಮಲ್ಲಿ
ಹಾಂ
ನಾವು ಹೇಳಲ್ಲ. ಏ ಯಾಕಪ್ಪಾಟಿ ತಗ ತಗ ಅಂತ ಉರ್ಸ್ತಾ ಇದ್ಯಾ?
ಆಯ್ ಸಣ್ಣ ಕಾಕಮಿ
ಇದು ಇದು ಆಗೋಯ್ತದೆ, ಇದು ಉರ್ದೋಯ್ತದೆ.
ಅವೆಲ್ಲ ಹಂಗೆ ಉರಿವು ಶ್ವೇತಾ.
ಶ್ವೇತಾ, ಅಲ್ಲಿರೋವೆಲ್ಲ ಬಯಸ್ಟಾಗಿ ಉರಿತವೆ. ಹಾಯ್ ಫ್ರೆಂಡ್,
ನಾನು ಹಿಡ್ಕೊ ಮಾಡ್ತೀನಿ, ಮಾಡ್ಬಾ ನೀನು.
ನಹ ನೀನೇ ಮಾಡು. ನಮ್ಮ ಅಕ್ಕನ ಸ್ಪೆಷಲ್ ಸಿಹಿಯನ್ನ ನೀನ್ ತಾನೇ ಕೇಳ್ಕೊಂಡಿರೋಳು, ಬಸ್ರಿ ಬಾಣಿಸ್ಕೊಂಡಂಗೆ ಬಾಣಿಸ್ಕೊಂಡಿರೋಳು.
ತಗಳ ತಗಳ.
ಕಣವ ಇವರೆಲ್ಲ ಪಾರ
ಇದೆಲ್ಲೋ ಒಂಥವು ತಿಂದ ಪುಟಿ.
ಹ್ಞೂ
ಇವರೆಲ್ಲ ಪಾಪ ಬಾಣಿಸ್ಕೊಂತಿದ್ದಾರೆ, ನಾನು ಒಬ್ಳೆ ತಿನ್ನೋದು.
ಎಲ್ಲಿ ಇದೆಲ್ಲೋ ಒಂಥವು ತಿಂದ ಪುಟಿ, ಬಟ್ ಹೊಸಸಿನೇ ಸಿಕ್ಕಿದ್ದದ.
ಹ್ಞೂ ಹ್ಞೂ
ಏನು ಅಷ್ಟಕ್ಕೆ ಏನು ಅಮೃತ ಊಟ.
ತಗೊಳ್ಳಿ ಅಣ್ಣ, ಇದು ಬಿಚ್ಚ್ರಿ, ಅದು ಕೆಳಗೆ ಮಡಗಿ.
ಬಿಡ್ತೀನಿ ತಗ ತಗೊಳ್ಳೆ ತಪ್ಪಲೆ.
ಇರ್ರಿ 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 ಇರ್ರಿ, ಸ್ವಲ್ಪ ತುಪ್ಪ ಕೊಡು
ಈ ಮನೇಲೇ ಮಾಡ್ಕೊಂಡಿರೋ ತೋ ತುರ್ದಿರೋಂಥ ಕಾಯಿ, ತುಪ್ಪ, ಹಾಲು, ಬೆಲ್ಲ.
ಬಿಟ್ಟು. ಇದು ಹಾಕ್ಬಿಟ್ಟು ಆಮೇಲೆ ದ್ರಾಕ್ಷಿ ಗೋಡಂಬಿ ಕೂಡ ನೀರು ಹಾಕ್ಬಿಡುದು.
ನೋಡಿ ಏನು ಮಾಡಿ
ಮಾಡು. ಅದು ಹೆಂಗೆ ಮಾಡು, ನಿನ್ಗೆ ಸಿಹಿಯನ್ನ ಹೆಂಗೆ ಮಾಡಿ ಮಾಡು.
ಪುಟಿ, ನೀನು ಹೇಳ್ಕೊಡೋಳ್ಗ
ಈಗ ಫಸ್ಟು ತುಪ್ಪನ ಹಾಕ್ಕೊಂಡು
ಸ್ವಲ್ಪ ತಗೊಳ್ಳೆ.
ಕೊಡ್ರಿ, ಕಾದೋಯ್ತು.
ವಾ ಸೀಸ್ಬಿಡ್ತಾರೆ ಅಷ್ಟೇ ಇಬ್ಬರು ಸೇರಿಕೊಂಡು ಗಂಡ ಹೆಂಡ್ತಿರು.
ಒಣ್ಣ ಇವತ್ತು ಕ್ಯಾನ್ಸಲ್.
ಈಗ ಲೇ ಕಾದೋಯ್ತು
ಹಂಗೆ ಕಾಯಿ ಕೊಡಿರಿ.
ಕಾಯಿಲ್ಲ,
ಕಣೆ, ಎತ್ಕೊಬಿಡು ಬಟ್ಟೆಲೆ.
ಓಹೋ, ಸೀದೋಯ್ತದೆ ಬಿಡಿ. ಎತ್ಕೊಡು,
ಅಣ್ಣ ಬಾ, ಅಣ್ಣ ಬಾ, ಅಣ್ಣ ಬಾ, ಅಣ್ಣ ಬಾ, ಅಣ್ಣ ಬಾ,
ನೀರ್ ಹಾಕ್ಬಿಡ್ತೀನಿ ಬಿಡಿ. ಆದ್ಮೇಲೆ
ತಗ ತಗ,
ಅಣ್ಣ ಏ
ಅವು ಜಜ್ಬೇಕಿತ್ತು.
ಹಂಗೆ ಹಾಕೆ.
ಬಾರಲೇ, ನಿನ್ನೆ ಕರೀತಾ ಇರೋದು.
ಕೊಡು.
ಅಣ್ಣ ಬಾ, ಅಣ್ಣ ಬಾ, ಅಣ್ಣ ಬಾ, ಅಣ್ಣ ಬಾ, ಅಣ್ಣ ಬಾ.
ದ್ರಾಕ್ಷಿ, ಗೋಡಂಬಿ, ಬಾದಾಮಿ.
ಅದಾದ್ಮೇಲೆ
ನೀರು ಎತ್ಕೋ ಕೈಗೆ.
ನೀರು ಊದ್ಬಿಡ್ತೀನಿ.
ಹ್ಞೂ ಓ
ಹಾಂ ಸಾಕು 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 ಸಾಕು.
ಮುದ್ದೆ ಆದಂಗೆ ಆಗಲಿ ಬಿಡ್ರಿ.
ತಗ ಬೆಲ್ಲ ಹಾಕು.
ನೀರನ್ನ ಹಾಕಿ
ಪುರುಷ ಅಣ್ಣ ಬಾ. ಅಪ್ಪ ಕಲ್ಸಪ್ಪ ಅವನ.
ಬೆಲ್ಲ,
ನೀವ್ ಮಾಡ್ತಾ ಇರ್ತೀವಿ, ಬದ್ಬಿಡ್ತೀವಿ.
ಎಲ್ಲಿ ನೀರು ಬರ್ತದಲ್ಲ?
ಅಲ್ಲಿ ಬರ್ತಾವೆ ಫೋರ್ಸ್ ಬಾಲ ಪುಡ್ಸು.
ಇಲ್ಲ, ಅದು ಎಲ್ಲಿ ಬರ್ತದಲ್ಲ?
ಅಲ್ಲಿ ಅದೇ ನೆಲದಲ್ಲೇ ಹೋಯ್ತು.
ಈಗ ಬೆಲ್ಲ ಹಾಕಿ ಚೆನ್ನಾಗಿ ಕರಗಿಸ್ಕೊಳ್ಳೋದು.
ಯಾಕೆ ಇನ್ನಸ್ಯಾ?
ಬಾ ಅಣ್ಣ, ಬಾರ್ಲಾ.
ನಚ್ಚಿಮ್ಮ.
ಪುಟ್ಟಿ ಹಾಲು ಇವಾಗಲೇ ಹಾಕ್ಬಿಡೋಣ.
ಅಯ್ಯೋ ಅನ್ಸ್ತವ್ರೆ ಫ್ರೆಂಡ್ಸ್ ನಮ್ನೆಲ್ಲ.
ಹ್ಞೂ
ಒಂದು ಚಿಕ್ಕ ಮಗು ಬ್ಲಾಸ್ಟ್ ಆದ್ರೆ ನಮ್ ಕತೆ ಎಲ್ಲ ಗೋವಿಂದ ಆಗೋದು.
ಹಾಂ
ಹ್ಞೂ
ಸೈಲೆಂಟ್ ಆಗಿದ್ರೆ
ತಗಳೆ
ಏಯ್ ಮುಚ್ಚು ಬಾಯ.
ಬೇಬಿ, ವೈಲೆಂಟ್ ಆದ್ರೆ ಮಹಾ ಬೇಬಿ.
ಹ್ಞೂ
ತಗಳ
ಅದಕ್ಕೆ ಸೈಲೆಂಟ್ ಆಗಿರ್ಬೇಕು, ಇಲ್ಲ
ಇದೆಲ್ಲ ಹಾಕ್ಬಿಡು.
ಹ್ಞೂ
ತಗಳ.
ಹೊಟ್ಟೆ ಉರ್ಸ್ತಾರೆ.
ಹ್ಞೂ ಏಲಕ್ಕಿ ಬಿಡಿಸ್ಬೇಕಣ,
ಬಾರ ಹೋಗೋಣ. ಏನಪ್ಪ?
ಏನಾರ ಬಿಡ್ಸಿ.
ಸಿಪ್ಪೆನ ಹಂಗೇನೆ. ಏಲಕ್ಕಿ ಕೈ ಹಾಕಿದೆ.
ನೀರಿಲ್ಲ ಹಂಗಾರೆ.
ಈಗ ಕಾಯಿ ತುರಿ
ಮತ್ತೆ ನನ್ನ ಬರುತ್ತೆ ನೀನು ನೀರು ಮುಳ್ಕೊಂಡು ಇಲ್ಲೇ ಹೋಯ್ತಿದ್ದಪ್ಪ.
ಪ ಹೊಗೆ
ಇಲ್ಲ ಆಗಲ್ವಾ?
ಹ್ಮ್
ಕಾಯಿ ತುರಿ ಹಾಕ್ಕೊಂಡು
ನೆಕ್ಸ್ಟ್ ಮಿಲ್ಕ್
ಮಿಲ್ಕ್.
ಅಡಿ ಅಲ್ಲಿಗೆ
ತಳೆ.
ಹಾಂ
ತಲೆ ಮಾಡಿಸ್ಬೇಡ.
ಈಗ ಹಾಲು.
ಹಾಲು
ನಡಿ, ಟೊಮೆಟೊ ಹಿಡ್ಕೊ.
ಆ ತುಪ್ಪದ ದಬಾಕ್ತಾ ಇಡೇ ತುಪ್ಪದಿತ್ತೆ ಲೇ ತುಪ್ಪದಿತ್ತೆ.
ಐಕ್ಳು ಸಂಘ ಅವಮಾನ ಭಂಗ ಅಂದಂಗೆ ಈ ಐಕ್ಳು ಗೋಲ್ಡೆಲ್ಲ ಗುಡ್ಡೆ ಹಾಕ ಕರ್ಕೊಂಬಂದ್ಬಿಟ್ಟು ಬೇಡ ನಮ್ ಕಷ್ಟ. ಅಯ್ಯೋ ರಾಮ. ಏನ ರೆಡಿ
ಅದು ಹಂಗೆ ತೊಳ್ಬಿಟ್ಟು ಅದೇ ನೀರಲ್ಲಿ ತೊಳ್ಬಿಡೆ ಒಳಕ್ಕೆ.
ನಾನಿರು ಸೊ ಇತ್ಕೊಡು ಅನ್ನದ ಕೈಲ್ಲ ರೀ, ಇದನ್ನ ಬಿಳಿದ ತಕೋ, ಕರೀದ್ ಕೊಡು.
ಹಾಂ, ನೀನೇ ತಾನೇ ತಪ್ಪಲೆ ತಪ್ಪಲೆ ಏನು ಮೇಯ್ಸಂಗಿಲ್ಲ. ಸೀಮೆವರೆಗೆ ಒಂದೊಂದು ಬುಡಕ್ಕೆ ಕಟ್ಟಾಕೋದಷ್ಟೇ.
ಕೆಟ್ಟಕ್ಕದಷ್ಟೇ.
ಶ್ವೇತ, ನಿಮ್ಮವೇನೇ ಅಲ್ಲಿರೋ ಸೀಮೆಸ್ಗಳು? ಹಾಂ, ಅಲ್ಲವಲ್ಲ.
ಇಲ್ಲ ಸೀಮೆ ಎಸ್ಕೊಳಿಲ್ವಂತ ಅವರು.
ಹಾಂ,
ತುಪ್ಪ ಬಳ್ದು ಬಳ್ದು ಹಾಕ್ತಾಳೆ.
ಯಾಕೆ ವೇಸ್ಟ್ ಆಯ್ತದೆ
ಸಿಯನಕ್ಕೆ ಎಲೆ ಎಲೆ ಕಿತ್ಕೊಬರೋಗಿ, ಎಲೆ ಎಲೆ
ಕೊಡೆ. ಎಲ್ಲಿ ಎಕ್ಕದಲ್ಲೆಲ್ಲ ಇದು ತೇಕ್ತಲೆ
ಹೂ ಏನದು ತೇಗ್ತದೆ
ಎಲ್ಲಿದೆ ತುಪ್ಪರ ಇವಾಗ ಅದು?
ಎಲ್ಲಿದೆ ನಿಮ್ಮ ಅಂತ ಇಲ್ಲ.
ನಾ ಅಪ್ಪ ಇಲ್ಲ ಐಕ್ಳನ್ನೆಲ್ಲ ಗುಂಪಾಕೊಂಡು ಏನೋ ಮಾಡ್ತಾರೆ ಬಂದು ನೋಡಿ. ಏನ್ರಿಲ್ಲ ಅದು?
ಆಯ್ ಕುಡ್ತಾನ
ಓ
ಹ್ಞೂ ಸಾಕು.
ಸ್ನಾನ ಮಾಡಿಸ್ತಾನೆ ಇಲ್ಲ.
ಏ ನಂಗಂದು
ನಂಗೊಂದು ಕಿರು ನನ್ಗೊಂದು
ಏನವ ಏನು ನಿನ್ಗೊಂದು?
ಕಾಯಿ.
ಹಾಂ, ಯಾರನ್ನ ನೀನು ಕುಡಿಯಲ್ಲ ಅಂದಲ್ಲ, ನನ್ನ ಕೊಡಲಿಲ್ವಲ್ಲ ನನಗೆ.
ನನ್ ನಾನು ಇವರಲ್ಲ,
ಸ್ವಿಮ್ಮಿಂಗ್ ಪೂಲ್ಗೆ ಕರ್ಕೊಂಡೋಗ್ತಾರಿರಪ್ಪ, ತಿನ್ಕೊ.
ಹ್ಞೂ ಮೋದಿ ಇದು ಕಾಯಿ ಕಣ
ತಿನ್ನಲ್ಲ.
ತಗೊಬಿಟ್ಟು ಬಿಟ್ಕೊಡ್ಲ ಇಲ್ಲಿ ಮಡ್ಗಿ ಚಿಲ್ಕಾಬಿಡಿ ಕುಡ್ದೈತೆ.
ಹ್ಞೂ ಸರಿ. ಹ್ಞೂ ಸಿಹಿನ ತಿನ್ಕೊಂಡೋಗ್ಬೀರು.
ಈಗ ನೀವು ಎಳ್ನೀರು ಕುಡಿದ್ರೆ ಆಗುತ್ತಾ? ಏನು ಖಾರ ಮುಡ್ಗವೆ ಬೆಳಗ್ಗೆ ಕುಡಿ ನಡೀದು.
ಹಾಂ, ಏ ಈಗ ಒಂದೆರಡು ಮೂರು ಎರಡು ಎರಡು ಕುಡ್ಕೊಬತ್ತೀವಿ ಬಿಡು.
ಅದು ಹೆಂಗೆ ಬಿಸಿನೀರು ಕೂಡ ಕುಡೀರಿ.
ಚಿಕ್ಕ ಮರದಲ್ಲಿ ಕೆಳಗೆ ಕಾಣಿಸ್ತವೆಲ್ಲ.
ಕೆಳಗಲ್ಲ, ಬಿಸಿನೀರು ಬಿಸಿನೀರು ಕುಡ್ದಂಗೆ ಬಿಸಿನೀರು ಕಾದಾಗವೆ
ಹಾಂ, ಬೆಳ್ ಬೆಳಗ್ಗೆಲ್ಲ ಕುಡಿಬೇಕಲ್ವೇ?
ಹೊತ್ತಿನಲ್ಲಿ ಕೂಡ ತಣ್ಣಗಿರ್ತವೆ.
ಹ್ಞೂ
ಈಗ ಐಕು ಕುಡ್ದ ಕೇಳೋದು ಹೆಂಗಿದೆ
ಎಲ್ಲಿ ಕಿಲ್ತ್ ಮಡಗಿದೆ?
ಎಳ್ನೀರು ಕುಡಿದ್ರೆ
ಅವತ್ತು ಕಿತ್ತು ಮಡಗಿದಾವೆ, ತಣ್ಣಗಿದ್ವೆ ಬಿಸ್ನೀರು.
ಬಿಸಿ.
ಏ ನಿಧಾನ
ಬನ್ನಿ ಮತ್ತೆ ಕಿತ್ಕೊಡ್ತೀನಿ.
ಆಯಿತು ಕಣಬ್ಬ, ಇನ್ನೇನು ಅಕ್ಕಿ ಹಾಕ್ತಾವಳು. ಇನ್ನೇನು ಐದೇ ನಿಮಿಷ, ಹತ್ತೇ ನಿಮಿಷ.
ಲವ್ವ ಸುದ್ದಿಕ್ಕೆ
ನಮ್ಮ ಬಾಬಾ ಹೇಳ್ಕೊಡ್ತಾರೆ ಟ್ರಿಕ್ಸ್ ನೋಡಿ. ಅಕ್ಕಿ ತೊಳಿಕೆ ಪಾತ್ರೆ ತರಲಿಲ್ಲ, ಅಕ್ಕಿ ತೊಳಿ ಪಾತ್ರೆ ತೊಳಿ ತರದನ್ನೇ ಮರ್ತ್ಕೊಂಬಿಟ್ಟಿದೀವಿ. ಅದಕ್ಕೆ ಇವಾಗ
ನೀರಾಕೆ
ಇದು ಕಾಯಿ ಹಾಕಿರೋದಕ್ಕಂತ ತಗೋ.
ಕವರ್ಗೆ ಅಕ್ಕಿನ ಹಾಕ್ಬಿಡೋದು.
ತೊಳೆಯೋಗಲ್ದು ನೀರು ಬರ್ತೈತೆ, ಇಲ್ಲ ಬಿನ್ಗೆಲ್ಲ ಹಾಕೋ.
ಎಲ್ಲ ಹಾಕ್. ಹಾಂ, ತಕ್ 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 ತಕ್.
This is the idea.
ಮುಗ್ದೈತದೆ ಅವ್ರದ್ದು.
ಈಗ ತೊಳ್ಕೊಂಡು ಹಿಂಗೆ ಬಸ್ಕೊಂಡ್ರೆ ರೆಡಿ. ಇವಳು ಅಗ್ಗೆನ ಓಹೋ
ಚಿಕ್ಕ ಇವಳು ನಮ್ಮ ನಿಮ್ಮ ಅತ್ತೆ ಬುದ್ಧಿ ಕಲ್ತ್ರು ಕಲೀಲಿಲ್ಲ.
ಕಲೀಲಿಲ್ಲ. ನಮ್ಮ ಅತ್ತೆ ಅಂತ ಸ್ಟ್ರಿಕ್ಟ್ ವ್ಯಕ್ತಿ ಜೊತೆ ಇದ್ರೂ ಈ ಬುದ್ಧಿ ಕಲೀಲಿಲ್ಲ ಅಂದಮೇಲೆ
ಇವಳನ್ನ ನನ್ನ ಗಂಟು ಹಾಕ್ಬಿಟ್ಟು
ನಾನು ನಾನು ಕಲ್ತಿರೋ ಅಷ್ಟೇ ಕಲೀರಪ್ಪ ನೀವು. ರಾಮ, ನಿಮ್ಮ ಬುದ್ಧಿಗಳು ನೋಡ್ಬಿಟ್ರೆ ಅಷ್ಟೇ.
ನನ್ನ ನನಗೆ ಗಂಟು ಹಾಕ್ಬಿಟ್ಟು ಏನು ನಮ್ಮ ಬುದ್ಧಿ ಏನು ಅದು ಹಾಕೆ ಹಿಂದೆಗಡೆದು ಗ್ಯಾಸ್ ಉರ್ದಂಗೆ ಉರಿತದೆ.
ಇವಾಗ ಉರಿತಿದೆ.
ಇಲ್ಲಿ ಕುತ್ಕಕ್ ಆಗಲ್ದು ಕಣೋ ವಾಗೆಲಿ.
ಒಬ್ಬೊಬ್ಬೊಬ್ಬೊಬ್ಬ ದಿನ ಅವಾಗ ಒಲೆಲೆ ಅಟ್ಟಿ ಇಟ್ಟು ಮಾಡ್ತಿದ್ರೆ.
ಅದೇ
ಇದು ಕುರಂಬಳೆ ಸೋದೆ.
ಏಯ್ ಅದು ಹಾಕ್ಬಾರ್ದು, ಬೇವಿನ ಸೊಪ್ಪುದು ಅದು ಬೇವಿನ ಕಡಿಯೋದು.
ಇವಾಗ ಇಲ್ಲಿ, ನಾಳೆಗೆ ಮುನಿಗುಡಿಲಿ
ಅಲ್ಲಿ ನಾನ್ ವೆಜ್.
ನಾನ್ ವೆಜ್. ಇವತ್ತು ವೆಜ್ಜು ಸಿಯನ್ನ, ನಾಳೆ ನಾನ್ ವೆಜ್.
ಇವತ್ತು ಹಬ್ಬ ಬಿದ್ದು
ಹಾಂ, ನಾಳೆ ಇದು ಬೀಳ್ಬೇಕಿತ್ತು. ಒಂದಿನ ಗ್ಯಾಪ್ ಕೊಟ್ಟಿದ್ದೆ, ಒಂಥರ ಹಬ್ಬನೇ ಅನ್ಸಲ್ತು.
ಹೌದ್ ಅಲ್ವೇ?
ಹಾಂ, ಕೂತಿದೆ, ಉಡಿತದೆ,
ಪುಟಿ ನಾನು ನಿಂತಿರೋದು ಹಿಂಗೆಲ್ಲ ಕೂತಿರೋದ್ನೆಲ್ಲ ಹಾಕ್ಬೇಡ.
ನೆಕ್ಸ್ಟ್ ಸಾತ್ನರಲ್ಲಿ ಹುಚ್ಚಿ ಜಯ ಸತ್ತೋದ್ಲೆ ಇವಳು ಉರ್ಸ್ಕೊಂಡ್ಲು.
ಕುದ್ದಿ ಉಡುತ್ತಿದೆ ಉಡುತ್ತಿದೆ, ಬರ್ತಿದೆ ಬರ್ತಿದೆ ಬರ್ತಿದೆ.
ಕಾಯಿ ಇವಾಗ ಹಾಕ್ಬೇಕಾಯ್ತಲ್ಲ, ಯಾಕೆ ತಂದ್ಬಿಟ್ಬಿಟ್ಟು ನನ್ನ ಮುಟ್ಟಿಗೆ ಹೆಂಗ ಗೇಕೆ ಇರಲಿ ಹಾಕ್.
ಎಲ್ಲ ಬಂದ್ಬಿಡುತ್ತೆ.
ಅಕ್ಕಿ ಅಕ್ಕಿ ತಕಳೆ.
ಇದು ಇಸ್ಕೊಳ್ ಬಿಡಿ, ಇಸ್ಕೊಳಮಿ.
ಇವಳು ನಮ್ಮೂರು ಚನ್ಬಾಸ್ ನಡ್ತಿದ್ದಂಗೆ ಒಬ್ಬ ನಾನು ಹೇಳ್
ಹೋಗು.
ಅವ್ವ ರಾಮ, ಇವಳು ಮಾಡು ಕೆಲಸ ಎಲ್ಲ ಹಿಂಗೇನೆ.
ನಾನು ಹೇಳ್ದೆ ತಾನೇ,
ನಾನೇನ್ ಮಾಡ್ದಿ? ಊಟ ಕೆಟ್ಟದವಳೆ.
ಬೆಂಕಿ ಜಾಸ್ತಿ ಆಯ್ತು, ಉಬ್ಬತ್ತು. ನಾನು ಹೇಳ್ದೆ
ಆಯ್ ಹಾಕು ಅಕ್ಕಿನ.
ತಕೋ,
ಹಂಗೆ ಕೈಲಿ ಗೋರಿ ಗೋರಿ ಹಾಕು.
ಮುಟ್ಕೆತ್ತೋದವಳೆ ಅಂತವಳೆ, ಕೂತವಳೆ ಉಬ್ಬತ್ತದೆ ಅಂತಂದ್ರೆ.
ಏನ್ ಕೈ ಹಾಕ್ಬೇಕಿತ್ತೆ?
ಇವಾಗ ಅಕ್ಕಿ ಮೇಲ್ಗಡೆ ಗೋಡಂಬಿ ದ್ರಾಕ್ಷಿ ಇಲ್ಲ ನೋಡು.
ದ್ರಾಕ್ಷಿ ಎರಡು ರೋಲ್ ಮಾಡಿ ಹಾಕ್ಬೇಕಾಯ್ತು. ಕುಡ್ಲಿತ್ತಂತಲ್ಲ ಅನ್ನ ಎಲ್ಲ ಆಗಿದೆ ಅದು.
ಹಾಂ, ರೆಡಿ ಇತ್ತು. ಇನ್ನೂ ಪೊಂಗ್ಲೇ ಇಲ್ವಲ್ಲೇ.
ತುಟಿ ಮನೇಲಿ ತಿನ್ಮೆ. ಮನೇಲಿ ತಿನ್ನುವ ಬಿಡು.
ಫಸ್ಟು ಪಂಗಿಸೆ
ಪಂಗದೆ.
ಎಲ್ಲಿ ಅಲ್ಲೇ ನೀರದೇ ಪಂಗಿದದಂತ ಹೇಳುದು.
ನೀರ್ ಕುಡಿಬೇಕು.
ಸಿಹಿಯನ್ನ ಪೊಂಗ ತನಕ ಎಳ್ನೀರು ಕುಡಿಯೋಣ ಅಂತ ಹೋಯ್ತಾ ಇದೀವಿ. ಇನ್ನೇನು ಬೆಳಗ್ಗೆಯಿಂದ ಬಿಸಿನೀರಾದಂಗೆ ಆಗಿರ್ತವೆ, ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ.
ಕಾಪಾಡಿ ನನ್ನ ಯಾರಾರ
ಕಾಪಾಡಿ ಒನ್ನುನ
ಬಂದ್ಬಿಟ್ಟು ಆಗ್ಲೇ ಕಾಪಾಡ್ಕೊಂಡು ನಾ ಒಮ್ಮೆ
ಬಾವನ.
ಮನ್ ನಾನು ನೀನ್ ಹಿಂದೆ ಬರ್ತೀನಿ.
ಹಂಗೆ ನೆನ್ನೆ ದಿಲ್ಲೊಂದು ಒಂದೊಂದು ಒಂದು ರೀಲ್ಸ್ ಮಾಡಿದ್ವಿ, ಚೆನ್ನಾಗಿತ್ತು ಕಾಮಿಡಿ ಟ್ರೆಂಡಿಂಗ್ ರೀಲ್ಸು. ಇವಾಗ ಎಳನೀರು ಕುಡಿಯೋಣ.
ಮುರ್ದಾಕ್ಬಿಟ್ಟಿ ಅದನ್ನ
ಇಲ್ಲೇ ಕೈಗೆ ಎಡ್ಸೋ ಥರನೇ ಇರೋದು.
ಏ ಕಾಪಾಡಿ ಯಾರಲ್ಲ ಕಾಪಾಡಿ.
ಕರೆ.
ಏಮೋ ಯಾಕೆ ಬಂದೆ ನಾ ಬಂದೆ.
ಓಹೋ
ಯಾಕಪ್ಪ ಏ ದೂರ ನಿಂತ್ಕೊಳ್ರಿ.
ಯಾರದು?
ಯಾರವ ಇವಳು?
ಹಿಂಗವಳ
ಎಲ್ಲ ಅವನು ನರ್ಸಿಲ್ಲ. ಏ ಬರ್ಲ ಈಚೆ.
ಕಳ್ಳಿ
ನೀನ್ ಈಚೆ ಬಂದು
ಅಲ್ಲ ಮತ್ತೆ ಯಾರಲ್ಲ ಇವಳು ಹಿಂಗವಳೆ ಕಾಟ್ ಕಪ್ಪಿದ್ದಂಗೆ
ಎಳ್ನೀರು ಕೀಳ್ತಿದ್ದಾರೆ. ಎದ್ರುಕೊತಾವನೆ ಪಾಪ ಅವನು ಇವಳನ್ನ ನೋಡ್ಬಿಟ್ಟು.
ಎದುರ್ಕೋತಾ ಇದ್ದಿಲ್ಲ.
ಓ
ಓಡ್ಲಾ.
ಬಾರಿ ಗೌರತೆ.
ದೆವ್ವ ಇದ್ದಂಗೆ ಅವಳಲ್ವಾವ.
ನೀವಿಬ್ರು ಅದಕ್ಕೆ ನಿಲ್ಸಿದ್ರು.
ಹಾ, ಎಳ್ನೀರು ಕೇಳ್ತಾ ಇದಾರೆ. ಇವು ಚಿಕ್ಕದಾಗಿದ್ರು ಸ್ವೀಟ್ ಮಾತ್ರ ಸಖತ್ತಾಗಿರುತ್ತೆ. ಸೊ ಹೌದು ಅಲ್ವೇನೆ?
ಚಿಕ್ಕದು.
ಎತ್ಕೋಬೇಕು, ಫಾಸ್ಟಾಗಿ ಎತ್ಬೇಕು.
ಸಿಹಿಯನ್ನ ನಮ್ಮ ಅಕ್ಕ ಮಾಡವಳೆ, ನೋಡ್ಬ ಟೇಸ್ಟ್ ಹೆಂಗೆ. ಅಯ್ಯೋ ಬೀಳ್ತೀಯ ಹೆಂಗಿರುತ್ತೆ ಅಂತ. ಅದು ಪೊಂಗ ತನಕ ಎಳ್ನೀರು ಕುಡಿಯೋಣ ಅಂತ ಹೇಳಿ ಬಂದ್ವಿ ಇಲ್ಲಿ.
ಹೊಡ್ದೋಯ್ತಾ?
ಹೊಡೆದೈತದ.
ಎರಡು ಹೊಡೆದಿದೆ.
ಹಿಡ್ಕೊ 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 ಹಿಡ್ಕೊ. ಓಡು ಓಡು ಓಡ್ಲ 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 ಬಾಯ ಅಲ್ಲ.
ಅಲ್ಲೋಡಿ
ಏ ಇವೆಲ್ ಇವ ಇವು ರೀ ಬಲ್ತೋಗೈತಾ?
ಅವು ಬಲ್ತವ.
ಅಪ್ಪ ಒಂದೇ ಸತ ಒಂದು ಗೊತ್ತು.
ಅಣ್ಣ, ನೀವು ಅದನ್ನೇ ಹಿಡ್ಕೊಳ್ಳಿ, ನಿನ್ ಕಣ ಕೇಳಿಸ್ಕೊತಾ ಇಲ್ಲ.
ಹಾ, ಅದ್ ಕಾಯಿ ಯಾಕೆ ಎಳ್ನೀರ್ ಯಾಕೆ ಹಿಡ್ಕೊಂಡು ಎಳಿತಾ ಇದೀಯಾ?
ಇನ್ನೇನು ಹಿಡ್ಕೊಳ್ಳಿವ?
ಇನ್ನೆಂಗ್ ಕಿತ್ತದ?
ಏಯ್
ಎತ್ಕಲ್ಲ ಎತ್ಕಲ್ಲ ಎತ್ಕಲ್ಲ.
ದೊಡ್ಡಪ್ಪ.
ಓ ನಿಮ್ ದೊಡ್ಡಪ್ಪನ?
ಹೋಗ್ಲಿ ಬಿಡೆ, ಪಾಪ ಪ್ರೀತಿಯಿಂದ ಕರೀತಾವನೆ.
ರೆಡಿನಾ? ಹಾ,
ಮಾಮ ಅಂದ್ಲ, ನನ್ನ ಅತ್ತೆ ಆದ್ರೆ ಮಾಮ.
ಇದೇನಂದ್ರೆ ಓಡು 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 ಓಡು
ಏ ನೀನು ಹೋಗ್ಬಾರ್ದು ಅನ್ನು, ಮೇಲೆ ಬಿದ್ಬಿಡುತ್ತೆ. ನಚ್ಚು ಅದು ನಿನಗೆ
ಎತ್ಕಲ್ಲ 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 ಎತ್ಕಲ್ಲ
ಅದು ಬಿದ್ದಾಗೆ ಓಪನ್ ಆಗ್ಬಿಟ್ಟೈತೆ.
ತಗೋ.
ಚೆನ್ನಾಯ್ತೇನೆ ಬಿಸಿ.
ಮಮ್ಮಿ ಮಮ್ಮಿ ಹಿಂಗ ಓಪನ್
ಅಯ್ಯಯ್ಯಯ್ಯ, ನಿನ್ನಲ್ಲಿ ನೋಡ್ಬಿಟ್ಟು ಎದ್ಗಿದ್ರಿಕಾಬಿಟ್ಟವ್ರು ಜನಗಳು. ಯಪ್ಪ ನೋಡು ಅಲ್ಲಿ ಸಮೇತ ಅಲ್ಲೇ ಬಿಡ್ತಾವ ನೀವು
ಎತ್ಕಲ್ಲ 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 ಎತ್ಕಲ್ಲ.
ವೀಡಿಯೋಗೆ. ನಚ್ಚಿಮ್ಮ ಕೊಡಪ್ಪ ಬಿಟ್ಕೊಡ್ಲು ತಗೊಳ.
ಅದೊಂದು ಅದೊಂದು ಅಲ್ಲಿ ಅತ್ತ ಒಂದು ಒಂದು
ಈಗ ನಮ್ಮ ಅಕ್ಕ ಕೆಚ್ಚಿ ಕೆಚ್ಚಿ ಕೊಡ್ತಾರೆ, ನಾವು ಕುಡಿಯೋಣ.
ತಕೊಂಡು ಒಂದು
ಇನ್ನೊಂದು ಇನ್ನೊಂದು
ಒಂದು ಬಿದ್ದೋಯ್ತು, ಚೆಲ್ತೋ ಚೆಲ್ಲೋಯ್ತೈತೆ ಕಣಪ್ಪ ಎಳ್ನೀರು, ಹಂಗೆ ಹಿಡ್ಕೊ.
ಎಲ್ಲಿ?
ಇರೋ ಇರೋ ಹಂಗೆ ಹಿಡ್ಕೊ, ಓಪನ್ ಮಾಡಲಿ. ಲೇಸ ಹಾಕು ತಗೊಳೆ.
ಓಪನ್ ಆಗ್ತದ ಬಿಡು. ಆಯ್ತಾ?
ಅಯ್ಯಬ್ಬ,
ರೆಡಿನಾ?
ಅದು ಟೇಸ್ಟ್ ನೋಡೋಣ.
ತಕೊಳ್ರ ತಕೊಳ್ಳ ನೆಕ್ಬೇಡ.
ಕುಡ್ಲೆ ಎತ್ಕೊಳ್ಳು.
ಚೆನ್ನಾಗಿಲ್ಲ ಇದು.
ಅಕ್ಕ
ಚೆನ್ನಾಯ್ತು.
ತಕಪ್ಪ ನಿನ್ಗೆ ಹಿರ ಸಾಕು ಬಿಡಪ್ಪ.
ಹೂ ಕೈ ಎಲ್ಲ ಕೊಳಾಯ್ತು.
ಏನು
ಏನು ಕುಡ್ಲು ನನಗೆ
ತಕೊಳಕ್ತೀನಿ.
ಕುಡ್ಲೆ ಎತ್ಕೊಂಡ್ಲೆ
ಇರುಲ್ಲ ಇರುಲ್ಲ
ಕುಡ್ಲಲ್ಲಿ
ನಚ್ಚಿಮ್ಮ ಕುಡಿತಾವನೆ.
ವೇರ್ is ವೇರ್ಸ್
ಇಲ್ಲಿಲೇ ಇಲ್ಲಿಲೇ.
ಇರುಲ್ಲ. ಅಯ್ಯೋ ರಾಮ,
ಇರಲ್ಲ ಅಲ್ಲೊಬ್ಳು ನೋಡಿ ಕಾಣಿಸೇವಲ್ಲು ನಮ್ಮಕ್ಕ.
ಇಡ್ರುಲ್ಲ ಇಡ್ರುಲ್ಲ ಇಡ್ರುಲ್ಲ.
ಕುಡಿ
ಒಳಗೆ ಹೊರವೆ.
ಬಾವ ಇನ್ನ ಕೀಳ್ತಾನೆ ಅವರೇ.
ಇಲ್ಲ,
ರೆಡಿ ಮಾಡ್ತಾನೆ.
ಏನ ಕಿತ್ಕೊಂಡು
ಈಗ ಪುಡ.
ಏನ್ರಲ್ಲ ಇವು?
ಬಂದರು ಕೊಡ್ರಿ.
ಓ ಇತ್ರ ಕಣ ಮುತ್ಕನೆಲೆ ಒಳ್ಳೆ ಎಲೆನೇ ಕಣ.
ಸರಿ
ತೊಳೆ.
ಬನ್ನಿ, ಎಲ್ಲ ಕೆಳಗಡೆ ಕುತ್ಕೊಳೋಣ.
ಏ ಫಸ್ಟು ಒಂಚೂರು ಹಾಕಿ ಮಾಡ್ಬಿಡ್ಲಿ ಒಂದು ಮೂಲೆ.
ಕುಡಿ ಒಂದು ತವೆಲೆ ಕುಡಿಲಿ.
ಹ್ಞೂ
ಅದು ಚೆನ್ನಾಗಿರೋದು.
ಎಲ್ಲ ಚೆನ್ನಾಗಿ ಮುತ್ಕನೆಲೆ.
ಎಲ್ಲರೂ ಎತ್ಕೊಳ್ಳಿ ಒಂದೊಂದು ಎಲೆ. ತಗೊಳ
ನಂಗೆ ಇಷ್ಟು ದೊಡ್ಡದು ಹೋಗ್ತೀವಿ.
ಎಲ್ಲಿ ಮಡಗ್ನೇರಿ?
ಏ ಒಂದು ಮೂಲೆ ದೇವ್ರ ಮೂಲೆ.
ಇಲ್ಲ ಇಲ್ಲ
ಏ ತೆಂಗು ಮೂಲೆ.
ತಗೊಳ ತಗೊಂಬನ್ನಿ ಅಣ್ಣ, ದೊಡ್ಡದು ಕೊಡನೆ.
ಸಾಕು ಸಾಕು. ಓ.
ಬೆಲ್ಲ ಹಾಕ್ಬೇಕಿತ್ತು ಇನ್ನೂ ಸ್ವಲ್ಪ, ಬೆಲ್ಲ ಕಮ್ಮಿ ಆಗಿದೆ ಸಿಹಿ ಅನ್ನಕ್ಕೆ.
ಬೆಲ್ಲ ಹಾಕ್ಬೇಕಾಗಿತ್ತು. ಬೇರೆ ರೈಸ್ ತಗೋರೆ.
ಸುಡ್ತೈತೆ ನಂಗೆ ಫುಲ್ಲು.
ಸಿಹಿ ಅನ್ನ ಎಲ್ಲ ತಿಂದಾಯಿತು. ಇವಳು ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕೊಂಡ್ರೆ ಬೆಲ್ಲ ಕಮ್ಮಿ ಮಾಡಿಬಿಟ್ಟಿದ್ಲು. ಅದು ಬಿಟ್ಟರೆ ಟೇಸ್ಟ್ ಎಲ್ಲ ಸಖತ್ತಾಗಿತ್ತು ಅಲ್ವೇನೆ. ಇನ್ನೊಂದೇ ಒಂದು ಸ್ವಲ್ಪ ಬೆಲ್ಲ ಇದ್ದಿದ್ರೆ. ಸೊ ಇವಾಗ ಸಿಹಿ ಅನ್ನ ಎಲ್ಲ ತಿನ್ಕೊಂಡು ಮನೆಗೆ ಹೋಯ್ತಾ ಇದ್ದೀವಿ. ಚೆನ್ನಾಗಿತ್ತು, ಇನ್ನೊಂದು ಸ್ವಲ್ಪ ಬೆಲ್ಲ ಕಮ್ಮಿ ಇತ್ತು ಅಷ್ಟೇ, ಅದನ್ನು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿತ್ತು. ಹಾಗೆಯೇ ಈ ಇದ್ರಲ್ಲಿ ನೋಡ್ಕೊಂಡು ನೋಡಿ ಸೂರ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. So sunset. So ಇವಾಗ ಮನೆಗೆ ಹೋಯ್ತಾ ಇದ್ದೀವಿ. ಇನ್ನೇನು ತಿನ್ಕೊಂಡಿದ್ದೆಲ್ಲ ಆಯಿತು, ಎಲ್ಲ ಪ್ಯಾಕ್ ಮಾಡಿಕೊಂಡು ಅಲ್ಲ ಮಕ್ಕ ಎಲ್ಲ ಗಾಡಿಗೆ ಇಡ್ತಾವಳೆ, ಮನೆಗೆ ಹೋಯ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಸೊ ಬನ್ನಿ ಇವಾಗ ಮನೆಗೆ ಹೋಗೋಣ. ಬಾಯ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. Bye, thank you.
ಅಲ್ಲಲ್ಲ, ಅಲ್ಲಿ ಆ ತೆಂಗಿನ ಮರದ ಹತ್ರ, ಆ ತೆಂಗಿನ ಮರದ ಹತ್ರ.
ನನ್ನ ನನ್ನ ಫೋನ್ ನೋಡಿ ಕಾಣಿಸ್ತಾ ಇದೆ.
ಹ್ಮ್ ಆ ತೆಂಗಿನ ಮರದ ಹತ್ರ, ಅಲ್ಲಿ ಅಲ್ಲಿ ತೆಂಗಿನ ಮರದ ಹತ್ರ, ಅಲ್ಲಿ ಚಂದ್ರು ಹಿಂಗಿದ್ದಲ್ಲ ಬೆಳಿಗ್ಗೆ ನೋಡ್ಲಾ?
ಅವನು ಕಾಣಿಸಲ್ಲ ಬಿಡು. ಯುಗಾದಿ ಚಂದಮಾಮ.
ಮೊಬೈಲಲ್ಲಿ ನೋಡಿ
ಇಲ್ಲಿ ಒಂದು ಮೊಬೈಲಲ್ಲಿ ಇಲ್ಲಿ
ಕಾಣೋರ್ದಾ?
ಹ್ಮ್
ಇಲ್ಲಿ ಚಂದ್ರ ನೋಡ್ದಾ?
ಹ್ಮ್.
ಹಾಂ.
ಬಿಡು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.